Om Shanti. 30 ತಾರೀಕು ಡಿಸೆಂಬರ್ದ ಇನಿತ ಮಹಾವಾಕ್ಯ ಮಧುರಾತಿ ಮಧುರ shiva paramatmana vani. ಮಧುರ ಜೋಕುಲೆ, ಪಾಪ ಮಂತಿನೆಡ್ದ್ ಐಡ್ದ್ ಒಂಜಿ ಹಲ್ಕ ಪಂಡ ಲೈಟ್ ಆದ್ ಫೀಲ್ ಆವೊಡುಂದಾಂಡ ನಮ ವಫಾದಾರ್ ಹಾನೆಸ್ಟ್ ಆದ್ ಒಪ್ಪೊಡು ಪನ್ಪೆರ್. ಆತ ನಿಷ್ಠಾವಂತೆರಾದ್ ಆತ ನಿಯತ್ ಆದ್ ನಮ್ಮ ಕರ್ಮೊನು ನಮ ಮಲ್ಪೊಡು. ಅಪಗ ನಮಕ್ ಮಲ್ತಿನ ನಮ ಪರಮಾತ್ಮಗ ನಮ ಅವೆನ್ ಬರೆಯೋಡು. ನಮ್ಮ ಕರ್ಮ ಎಂಚಿನ ಮಲ್ತದ ಪಂಡದ ಬರೆಂಡ ಐಟ್ ಕ್ಷಮ ಆದ್ ಪೋಪುಂಡು ಪನ್ಪೆರ್. ನಮ್ಮ ಮಲ್ದಿನ ದಾದಾಂಡಲ ನಮ್ಮ ಕರ್ಮ ಗೊತ್ತಿತ್ತಿದ ಗೊತ್ತಿಜ್ಜಂದಿನ ಅತ್ರ ಮಲ್ತದ ಆಯ್ಬಕ ಗೊತ್ತಾಪುಂಡು, ಓ ಯಾನ್ ಇಂಚಿನ ಈತ್ ಮಲ್ಲ ಪಾಪದ ಕೆಲಸನ್ ಮಲ್ಪೆರೆ ಬಲ್ಲಿತ್ತನ್ನು ಪಂಡದ ಅಪಗ ನಮ್ಮ ಮನಸ್ಸೇ ನಮ್ಮನ್ನು ತಿನ್ಯರೆ ಶುರು ಮನ್ಪುಂಡು. ಐಡ್ದ್ ನಮ್ಮ ಒಂಜಿ ಲೈಟ್ ಫೀಲ್ ಮಲ್ಪೊಡು ಅಂದಾಂಡ, ರಿಲ್ಯಾಕ್ಸ್ ಫೀಲ್ ಆವೊಡು ಅಂದಾಂಡ ಹಗುರತನ, ಆ ಹಗುರತನ ನಮಕ್ ಬರೋಡು ಅಂದಿತ್ತಂಡ ನಮ ಮಸ್ತ್ ನಿಷ್ಠಾವಂತರಾದ ನಿಯತ್ತಡ್ ನಿಯತ್ತಾದಿತ್ತದ ನಮ್ಮ ಕರ್ಮದ ಕಥೆನ ಭಗವಂತಗ ಅವೇನು ಬರೆದು ಬುಡುಡುಗೆ. ಅಪಗ ಐಕ್ ಕ್ಷಮ ತಿಕ್ಕೆರೆ ಸಾಧ್ಯತೆ ಉಂಟು, ಕ್ಷಮೆ ಆಪುಂಡು ಪನ್ಪೆರ್. ಬೊಕ ಸಂಗಮ ಯುಗೊಟ್ಟು ನಿಕುಲು ಜೋಕುಲೆಗ್ ವಾ ಒಂಜಿ ಬೀಜ ನಿಕ್ಲೆಗ್ ಪಾಡರೆ ಸಾಧ್ಯ ಇಜ್ಜಿ ಪನ್ಪುಲೇಕ. ಸಂಗಮ ಯುಗೊಟ್ಟು ನಮ ದಾದ ಮನ್ಪುವ, ಪರಮಾತ್ಮ ಸಂಗಮ ಯುಗೊಟ್ಟು ಕಲ್ಪವನೇ ದೇಹಿ ಅಭಿಮಾನಿ, ಆತ್ಮ ಅಭಿಮಾನಿ ಇಂದ್. ದೇಹ ಅಭಿಮಾನ ಅಶ್ಪತ್ತ ಮೋಜಿ ಜನ್ಮದ ದೇಹ ಅಭಿಮಾನನು ದೆಪ್ಪೆರೆಗೋಸ್ಕರ ಭಗವಂತೆ ಈ ಜ್ಞಾನನು ಕೊರ್ದು ಆತ್ಮ ಅಭಿಮಾನಿ. ದಾಯೆ ದೇಹ ಅಭಿಮಾನಿ, ದೇಹ ಅದು ವಿನಾಶ, ಆತ್ಮ ವಿನಾಶಿ. ಅಂಚದುಪ್ಪುನಗ ದೇಹ ಅಭಿಮಾನದ ಬೀಜನು ನಿಕ್ಲೆಗ್ ಈ ಸಂಗಮ ಯುಗೊಟ್ಟು ಪಾಡರೆ ಸಾಧ್ಯ ಇಜ್ಜಿ. ಈ ಬೀಜ ಮಾತ ವಿಕಾರದ ಜಾಡ್ ಬರ್ಪುಂಡು. ಐಟ್ ಆ ಒಂಜಿ ವಿಕಾರದ ಗಿಡೊಟ್ಟು ಎಂಚಿನೆ ಆ ಗಿಡೊಟ್ಟು ಗಿಡೊಟ್ಟು ಗೆಲ್ಲುಲು ಪೂರ ಬೆಳೆಪುಂಡು. ಐಕ್ ಪನ್ಪೆರ್ ಈ ಸಮಯಡು ಇಡೀ ವಿಶ್ವಡೆ ಐನ್ ವಿಕಾರದ ಜಾಡು, ಜಾಡು ಪಂಡ ಗಿಡ. ಸೊ ಅವು ಇತ್ತೆ ಬೆಳೆದು ಮಲ್ಲ ಮರನೇ ಅದು ಪೋತುಂಡು. ಮಾತೆರ್ಲ ದಾದೆತ ಬೀಜ ಪಾಡೊಂದುಲ್ಲೆರ್, ಕಾಮ ಬೊಕ್ಕ ಕ್ರೋಧದ ಬೀಜನು ಪಾಡೊಂದುಲ್ಲೆರ್ ಪನ್ಪೆರ್. ಅಂಚದ ಪುನಃ ನಿಕುಲು ಜೋಕುಲು ಅಮ್ಮೆರ್ನ ಡೈರೆಕ್ಷನ್ ನಿಕ್ಲೆಗುಂಡು ಯೋಗ ಬಲುಡ್ದು ಪಾವನಾಲೆ ಈ ಬೀಜ ಪಾಡುನೇನು ಉಂತಾಲೆ ಎಂದು. ಏಪ ಪರಮಾತ್ಮನೇ ಜ್ಞಾನ ತಿಕ್ಕೊಂಡು ಯಥಾರ್ಥವಾದಂದೆ ಅರ್ಥ ಆಪುಂಡು. ಕೋಡೆ ಪಣ್ಣಿನ ಲೇಖ ತೀಕ್ಷ್ಣ ಬುದ್ಧಿದ ಇತ್ತಿನಕ್ಲೆಗ್ ಮಾತ್ರ ಡಲ್ ಹೆಡೆಡ್ ಅತ್ತು ಆತ್ ಮಹೀನ್ ಬುದ್ಧಿ ಇತ್ತಿನಕ್ಲೆಗ್ ಮಾತ್ರ ಈ ಜ್ಞಾನ ಅರ್ಥ ಆಪಿನಿ.
ಅವೆನ ತನ್ನ ಜೀವನೋಡು ಅಳವಡಿಸರೆ ಸುರು ಮನ್ಪುವೆರಂದ್. ಅಂಚೆನೆ ನಿಕ್ಲೆಗ್ ಜೋಕ್ಲೆಗ್ ಏಪ ಈ ಜ್ಞಾನ ತಿಕ್ಕೊಂಡು ಅರ್ಥ ಆಂಡ ಆಪುಂಡ ಐಡ್ದ್ ಬೊಕ್ಕ ತನ್ನತಿಗೆ ದಾದ ಅನ್ಪೊಡು ಯೋಗ ಬಲೊಟ್ಟು ಪಾವನ ಆಯರ ಸುರು ಮನ್ಪೊಡು. ಭಗವಂತನ ನಮ ಏತ್ ನೆನಪು ಮನ್ಪುವ ಆತ ನಮಕ್ ಪವಿತ್ರತೆ ಪಾವನ ಆಪಿನಂಚಿನ ಶಕ್ತಿ ನಮಕ್ ಭಗವಂತ ಕೊರ್ಪೆರು. ಬೊಕ್ಕ ಈ ಬೀಜನು ಬಿತ್ತುನೇನು ನಮ ಉಂತವೊಡು ಅಂದ್ ಪನ್ಪೆರ್ ಪರಮಾತ್ಮೆ. ಏತ್ ಒಂಜಿ ಸ್ಟೆಪ್ ಸ್ಟೆಪ್ಗ್ಲ ಭಗವಂತ ನಮಕ್ ಪ್ರತಿ ಒಂಜೆನ್ನ ಅರ್ಥ ಮಂತ್ ಕೊರೊಂದುಲ್ಲೆರ್. ಸದಾ ಸ್ಮೃತಿಟ್ ಉಪ್ಪಡ್ ನಮ ಇತ್ತೆ ನಮ ಬ್ರಾಹ್ಮಣ ಜೀವನಡುಲ್ಲ ಅಂಚದುಪ್ಪುನಗ ವಿಕಾರಡ್ದ್ ನಮ ಮಸ್ತ್ ಮಸ್ತ್ ದೂರ ಉಪ್ಪೊಡು. ಬೊಕ್ಕ ಒವ್ವೇ ನಮೂನೆದ ನಮಕ್ ಒಂಜಿ ಕೆಟ್ಟ ದೃಷ್ಟಿ ಉಪ್ಪೆರೆ ಬಲ್ಲಿ. ಭಗವಂತನೊಟ್ಟಿಗೆ ನಮ ಏಪಲ ನಿಷ್ಠಾವಂತವಾದ ಹಾನೆಸ್ಟಿ ಆದ ಆತ ನಿಯತ್ತಾದ ಒಪ್ಪೊಡು, ಆತ ಸತ್ಯೋಡು ಉಪ್ಪೊಡು ಭಗವಂತನೊಟ್ಟಿಗೆ. ಡಬಲ್ ಸಿರ್ತಾಜ್ ಡಬಲ್ ಕಿರೀಟಧಾರಿ ದೇವತಾ ಆವೊಡಾಂಡ ಮಸ್ತ್ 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 ಮಧುರ ಆವೊಡು ನಿಕುಲು. ಆತೇ ಬುದ್ಧಿದ ಲೈನ್ ಕ್ಲಿಯರ್ ಆದ ದಿಯೋಡು ರಾಜಯೋಗದ ತಪಸ್ಯ ಮಲ್ತೊಂದು ಉಪ್ಪೊಡು ಪನ್ಪೆರ್. ರಾಜಾದಿರಾಜ ಡಬ್ಬಲ್ ಕಿರೀಟಧಾರಿ ಪಂಡ ಏರು ಏರು ದೇವಿ ದೇವತೆಲೆಗ್ ಅವು ಡಬ್ಬಲ್ ಕಿರೀಟಧಾರಿ. ಒಂಜಿ ಎದುರುಡ್ಲ ಉಂಡು, ಒಂಜಿ ಪಿರವುಡು ಪ್ರಕಾಶದ ಕಿರೀಟಲ ಉಂಡು. ಅವು ಡಬಲ್ ಕಿರೀಟಧಾರಿ. ದೇವಿ ದೇವತೆಲೆಗ್ ಮಾತ್ರ ಅವು ತುಜಪಾವೆರ್, ಬೇತೆ ಓಲ್ಲ ಒಲ್ಪ ಏರೆಗ್ಲ ತುಜಪಾವುಜೆರ್. ಅವೆನ್ ಭಗವಂತೆ ಪನ್ಪಿನ್. ಅಂಚನೆ ವರದಾನ ಆದುಂಡು ಏಪಲ ಸದಾ ವಿಶಾಲವಾಯಿನ ಬೇಹತ್ತದ ಶ್ರೇಷ್ಠವಾಯಿನ ಸ್ಥಿತಿಟ್ ಸ್ಥಿತಿಯ ಆಯಿನ ಜೋಕುಲೆ ಬಂಧನ ಮುಕ್ತ ಜೀವನ ಮುಕ್ತ ಆತ್ಮಲು. ಏಪಲ ಸದಾ ಶ್ರೇಷ್ಠವಾಯಿನ ಸ್ಥಿತಿಟ್ ಸ್ಥಿತ ಆಪಿನ ಕುಲೆ ಬಂಧನ ಮುಕ್ತ ಜೀವನ ಮುಕ್ತೆ ಆತ್ಮಲು. ಏರಿನಲ ಬಂಧನ ಒಪ್ಪುಜಿ, ಏರ್ನಲ ಬಂಧನ ಒಪ್ಪುಜಿ. ಜೀವನೋಡು ಜೀವನ ಮುಕ್ತ ಜೀವನೋಡು ಉಂಡು ಆಂಡಲ ಅಲ್ಪ ಒಲ್ಪ ಓಲ ಐಟ್ ಇಜ್ಜಿ ಮಾತಲ ನಮ್ಮ ಅವಿನ ಐಟ್ ಇತ್ತದಲ ಆತ ಎಡ್ಡೆ ನಮ್ಮ ಅನುಭವ ಮಲ್ಪುವ. ಪ್ರತಿಯೊಂಜಿಲ ಖುಷಿ ಇತ್ತ, ಪ್ರತಿಯೊಂಜಿಲ ಸುಖ, ಪ್ರತಿಯೊಂಜಿಲ ನಮ್ಮ ಅನುಭವ ಮಲ್ಪರೆ ಸಾಧ್ಯ ಉಂಡು. ದೇಹ ಅಭಿಮಾನ ಅವು ಹದ್ದು ಪನ್ಪೆರ್, ಕಂಟ್ರೋಲ್ಡ್ ಲಿಮಿಟೆಡ್ ಸ್ಥಿತಿ. ದೇಹಿ ಅಭಿಮಾನ, ದೇಹಿ ಪಂಡ ಏನ ಆತ್ಮ ಈ ಶರೀರಡುಲ್ಲೆ ಆತ್ಮದ ಮಿತ್ತದ ಫೋಕಸ್ ಅಭಿಮಾನ ಆವಡು. ಆ ವಿಶಾಲವಾಯಿನ ಸ್ಥಿತಿ, ಆತ ಶ್ರೇಷ್ಠವಾಯಿನ ಸ್ಥಿತಿ ದೇಹಡು ಬತ್ತಿನಿಡ್ದ ಹತ್ರ ಮಸ್ತ್ ನಮ್ಮ ಕರ್ಮ ಬಂಧನೋಡು ಉಪ್ಪುವ ಮಲ್ಪೊಡು ಆಪುಂಡು. ಆಂಡ ಯಾನ ದೇಹಿ ಪಂಡದ್ ಇತ್ತಂಡ ಅಪಗ ಸದ್ ಮಾತ ಬಂಧನೊಡ್ದಲ ಮುಕ್ತ ಆಪುಂಡು. ಬಂಧನ ಮುಕ್ತನೇ ಜೀವನ ಮುಕ್ತ. ಬೇಹತ್ತದ ಶ್ರೇಷ್ಠವಾದ ಸ್ಥಿತಿ ಇಟ್ಟು ಸ್ಥಿತಿ ಆಪಿನನೆ ಈ ಪ್ರಪಂಚದ ವಾಯುಮಂಡಲ ವೈಬ್ರೇಷನ್ ತಮೋ ಪ್ರಧಾನ ವೃತ್ತಿ ಮಾಯದ ವಾರ್. ಅವು ಮಾಯ ನಮಡ ಎಂಚ ಬರ್ಪುಂಡು, ಮಾಯ ನಮಕ್ ವಿರುದ್ಧವಾದ ಲಡಾಯಿ ಮಂತಿನ ಲೇಖ ನೆರ್ದು ಮಾತೆಟ್ಲ ಮುಕ್ತ ಆಪೇರು. ಐಟ್ ಪೂರ ಮುಕ್ತ ಆವೊಂದು ಬರ್ಪೇರು. ಐಕಕ್ಲೆನ ಜೀವನ್ ಮುಕ್ತಿ ಸ್ಥಿತಿ ಇಂದು ಪನ್ಪೇರು. ಅನುಭವ ಸಂಗಮ ಯುಗೋಟೆ ಆವೋಡು ಅಂದ್ ಪನ್ಪೇರು ಭಗವಂತೆ. ತುಲೆ ನೆತ್ತ ಪೂರ ಎಂಚಿನ ಕರ್ಮಡು ಕರ್ಮದ ಕರ್ಮ ಬಂಧನ ಮಾಯಾ ಇಂದು ಪೂರ ಮಸ್ತುಂಡು ಬಂಧನೊಲು ಬಂಧನೊಲು ಮಸ್ತುಂಡು. ಶರೀರಗು ಬತ್ತಿ ಬೊಕ್ಕ ಆತ್ಮ ನಮ್ಮ ಶರೀರದನೇ ದೇಹಾಭಿಮಾನೊಡಿತ್ತಡ ಒಂದು ಪೂರ ನಮಕ್ ಬಂಧನನೇಂದು. ಬಂಧನ ಮುಕ್ತನೇ ಜೀವನ ಮುಕ್ತ ಅಂದ್ ಪನ್ಪೇರು. ಆಂಡ ಅಂಚಿನ ಸ್ಥಿತಿಟ್ ಉಪ್ಪೋಡು ಅಪಗ ವಾಯುಮಂಡಲದ ಉಪ್ಪು, ವೈಬ್ರೇಷನ್ದ ಉಪ್ಪು, ತಮೋಗುಣಿ ವೃತ್ತಿದ ಉಪ್ಪು, ಮಾಯದ ಒಂಜೆತ ಬೇರೆ ಒಂಜೆತ ಬೇರೆ ಯುದ್ಧ ಉಪ್ಪು, ಇಂದು ಮಾತೆರಡ್ದಿನ ಮುಕ್ತ ಆಯಿನ ಕುಲೆ ಜೀವನ್ ಮುಕ್ತಿ. ಈ ಶರೀರಡು ಈ ಆತ್ಮ ಉಪ್ಪುನಗನೇ ಜೀವನ್ ಮುಕ್ತಿದ ಅನುಭವ ಏತು ಪೊರ್ಲು ಏತು ಲಾಯ್ಕ್. ಅಂಚಿನ ಸ್ಥಿತಿಡು ನಮಕ್ ಉಪ್ಪೆರೆ ಸಾಧ್ಯ ಉಂಡು. ಭಗವಂತನ ಈ ಜ್ಞಾನನು ನಮ್ಮದೆತ್ತೊಂದು ಅರ್ಥ ಮಂತೊಂಡದ ಬೊಕ್ಕ ಆರು ಕೊರ್ನ ಡೈರೆಕ್ಷನ್, ಆರು ಕೊರ್ನ ಶ್ರೀಮತದ ಮಿತ್ತ ನಮ್ಮ ಜೀವನನ ನಡಪೊಂದು ಪೋಯಡ 100% ನಮಕ್ ಇಂಚ ಒಪ್ಪೆರೆ ಸಾಧ್ಯ ಉಂಡು. ಅಂಚನೆ ನಿಶ್ಚಯ ಬುದ್ಧಿದ ನಿಶಾನಿ ಕುರುವು ನಿಶ್ಚಿಂತ ವಿಜಯಿ ಬೊಕ್ಕ ನಿಶ್ಚಿತ, ಅವು ನಿಶ್ಚಿತ ವಿಜಯ ಬೊಕ್ಕ ನಿಶ್ಚಿಂತ. ಒಲ್ಪ ನಮಕ ನಿಶ್ಚಯ ಬುದ್ಧಿ ಪುಣ ಪರಮಾತ್ಮನ ಭಗವಂತನ ಬಾಲೆ, ಪರಮಾತ್ಮನ ಜ್ಞಾನ ಸತ್ಯ ಜ್ಞಾನ, ಆ ಭಗವಂತನ ಮೆತ್ತದ ಇಡೀ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನ ಪ್ರತಿಯೊಂಜಿಲ ಆ ಒಂದು ಪೋಪಿನ ಸೃಷ್ಟಿ ಚಕ್ರೋಡು ಆಪಿನ ಎಡ್ಡೆಗ್ ಆಂಡ ಆಪಿನನೇ ಆಪಿನಿ ಪನ್ಪಿನ ಪ್ರತಿಯೊಂಜಿಲ ನಮಕ್ ಗೊತ್ತಾಪುಂಡು. ಅಪಗ ನಿಶ್ಚಯ ಭಗವಂತನ ಮಿತ್ ಎಂಚಿನ ಆವಡ ಎಂಚಿನ ಪಾಡು ಎಂಚೊಪ್ಪಡ ಎಂಚನೆಪ್ಪಡ ಆಂಡ ನಿಶ್ಚಯ ಬುದ್ಧಿ ಪರಮಾತ್ಮನ ಮಿತ್ ನಮಗೆ ಏತ ನಿಶ್ಚಯ ಬುದ್ಧಿ ಉಂಡ ಆಯ್ತ ನಿಶೇನ ಐತ ಕುರುಹು ಎಂಚೊಪ್ಪುಂಡು ನಿಶ್ಚಿತ ವಿಜಯ ನಿಶ್ಚಿತ. ವಾ ಬಾಲೆಗ್ ಪರಮಾತ್ಮನ ಮಿತ್ ಭಗವಂತನ ಮಿತ್ ಏತ ನಿಶ್ಚಯ ಉಪ್ಪುಂಡ ಆತ ವಿಜಯ ನಿಶ್ಚಿತ ಆಯ್ತು ಬೊಕ್ಕ ದಾದೊಪ್ಪುಂಡು ಆಟೋಮೆಟಿಕ್ ಅದವು ನಿಶ್ಚಿಂತ ಆದೊಪ್ಪುಂಡು ಆ ಬಾಲೆ. ಆಯ್ತ ಕೈತಡ ಓಲ ವ್ಯರ್ಥ ಬರೆಯರೆ ಸಾಧ್ಯ ಇಜ್ಜಿ, ಮಾಯದ ಪ್ರವೇಶ ಆಯರೆ ಸಾಧ್ಯ ಇಜ್ಜಿ, ಒವೇ ನಮನದ ವಿಘ್ನ ಬೋರಿಯರೆ ಸಾಧ್ಯ ಇಜ್ಜಿ.
ಅವೇನು ಭಗವಂತೆ ಪನ್ಪೆರ್. ಏತ್ ಪರಮಾತ್ಮನ ಮಿತ್ತ್ ನಮಕ್ ನಿಶ್ಚಯ ಉಪ್ಪುಂಡ ವಿಜಯ ನಿಶ್ಚಿತ. ಅವೇ ನಿಶ್ಚಿಂತವಾದ ಉಪ್ಪುಂಡು ನಮ. ಓಳೆ ನಮನ ಅಟ್ಯಾಕ್ ಮನ್ಪರೆ ಒವೇ ಶಕ್ತಿಗೆ ತಾಕತ್ತುಪ್ಪುಜಿ. ಅವೇನು ಭಗವಂತೆ ಆ ಸ್ಮೃತಿನ ನಮಕ್ ಕೊರೊಂದುಲ್ಲೆರ್. ನೆತ್ತ ಬಗ್ಗೆ ನಮ ಮಸ್ತ್ ಕುಲೊಂದು ಮನನ ಚಿಂತನೆ ಮನ್ಪೊಡು. ನೆನ ಗಡಿ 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 ನಮ ಕೇಂದು ನೆತ್ತ ಬಗ್ಗೆ ಚಿಂತನೆ ಮನ್ಪೊಡು. ಅಪಗ ನಮಕ್ ನಮ್ಮ ಜೀವನಗು ಎವ್ರಿ ಡೇತ ಒಂಜಿ ಲೈಫ್ಗೆ ಮಸ್ತ್ ಯೂಸ್ ಆಪುಂಡು. ನೆತ್ತ ಅನುಭವ ಮನ್ಪೊಡು. ಖಾಲಿ ಕೇನುನತ್ತು, ಖಾಲಿ ಅಂದು ಪಂದದು ಒಪ್ಪುನತ್ತು, ಆಂಡ ನಮ ಅವೇನು ನಮ್ಮ ಜೀವನಡು ಮಲ್ತದ ಐತ ಅನುಭವನು ನಮ ಪಡೆಯೋಡು. ಅವು ವೆರಿ ಇಂಪಾರ್ಟೆಂಟ್. ಕೇನೆರ್ ನಮ್ಮ ಭಕ್ತಿ ಮಾರ್ಗೊಡ್ಲ ಮಸ್ತ್ ಸತ್ಸಂಗ ಪೋಪ ಕೇನುವ ಮನ್ಪ ಒಪ್ಪುವ ಅವೇನು ಖುಷಿ ಆಪುಂಡು ಮಾತಾಂಡ ನಮ್ಮ ಜೀವನಡು ನಮ್ಮ ಅವೇನು ಅನುಭವ ಮಂತಿಜ, ಅನುಭವ ಮಲ್ತಿಜ. ಕೇಂದಿನಿ ಮಾತ್ರ, ಒಪ್ಪಿನಿ ಮಾತ್ರ, ಅನುಭವ ಮನ್ಪೊಡು. ಓಂ ಶಾಂತಿ.